ಮಲ್ಪೆಯಲ್ಲಿ ಒಂದು ಆರ ವರ್ಷ ಆಯ್ತು ಸರ್ ಮಾಡಿರೋದು ಅವರು ಮೇಲಿಂದಾನೆ ಕಂಪ್ಲೇಂಟ್ ಕೊಟ್ಟಿದ್ವಿ ಸರ್ ಅದ್ರ ಮೇಲೆ ನಮಗೆ ಇಲ್ಲಿ ಕಂಪ್ಲೇಂಟ್ ಕೊಟ್ಟಾರ ಬನ್ನಿ ಅಂತ ಹೇಳಿ ಹೋದ್ರು ಅದಕ್ಕೆ ನಾವು ಸೈನ್ ಮಾಡಿದ್ವಿ ಸರ್ ಆತ್ ರಾತ್ರಿ ರಾಜಿ ಮಾಡ್ಕೊಂಡು ಬಂದಿದ್ವಿ ಸರ್ ಬೇಡ ಕೇಸ್ ಬೇಡ ಅಂತ ಹೇಳಿ ಅದು ಮೇಲೆ ಇದ್ದ ಇದು ಆಯ್ತು ಅಂತ ಹೇಳಿ ಅವ್ರ ಮತ್ತೆ ಶಿಕ್ಷೆ ಆಗೋದು ಬೇಡ ಏನಿದ್ರು ಆರಾಮಾಗಿ ನಿಮ್ಗೆ ಯಾರ ಅಂತ ಅಂತಿದಿ ಸರ್ ಅದಕ್ಕೆ ಅವರು ಮೀನು ಕದ್ದೀರ ಅಂತ ಹೇಳಿ ಹೊಡೆದ್ರು ಸರ್ ಮತ್ತ ಅವ್ರದ್ದು ಅವ್ರದ್ ಮೇಲೆ ನಮ್ದೇನ್ ದೋಷ ಇಲ್ಲ ಅವ್ರ ಅವ್ರಿಗೆ ನಮ್ಮ ಮೇಲೆ ದೋಷ ಇಲ್ಲ ಸರ್ ಅಕ್ಕನ ಯಾವಾಗ್ಲೂ ನೋಡ್ತಾ ಇದ್ರ ನೀವು ಅವರನ್ನು ಪರಿಚಯದವರೇ ನಿಮಗೆ ಅಲ್ಲಿ ಮುಂಡಾದಾಗ ನೋಡ್ತೀವಿ ಸರ್ ನಾವು ಅಲ್ಲಿ ಕಂಡಿದ್ದೀವಿ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಿ ನೀವು ಮಲ್ಪೆಯಲ್ಲಿ ನಾವು ಮಲ್ಪೆಯಲ್ಲಿ ಒಂದು ಆರು ಏಳು ವರ್ಷ ಆಯ್ತು ಸರ್ ನೋಡಾಕತ್ತೀರ ಮತ್ತೆ ಏನು ಕಂಪ್ಲೇಂಟ್ ಕೊಟ್ಟಿದ್ದೀರಾ ಈಗ ಏನು ನೀವು ಏನು ಹೇಳಿ ಬಯಸ್ತೀರಿ ಇದಕ್ಕೆ ಕ್ರಮ ಆಗಬೇಕು ಅಂತೀರಾ ನಿಮ್ಗೆ ಹೊಡೆದ ಮೇಲೆ ಅಥವಾ ನೀವು ಅವ್ರನ್ನ ಕ್ಷಮಿಸ್ತೀರಾ ಅಥವಾ ಏನು ನಿಮ್ಮ ಅಭಿಪ್ರಾಯ ಏನಿದೆ ಏನು ಬೇಡ ಸರ್ ನಾನು ಇದು ಆಗಿದೆ ಸರ್ ಏನು ಬೇಡ ಹ್ಮ್ ನಿಮಗೆ ದುಡೀಲಿಕ್ಕೆ ಅವಕಾಶ ಬೇಕು ಅಷ್ಟೇ ಅಲ್ಲ ಏನ್ ಹೇಳ್ತಾರೆ ಮೀನುಗಾರ ಸಂಘದವ್ರು ಏನ್ ಯಾವಾಗ ಹೋಗಿಲ್ಲ ಅವ್ರ ಅಕ್ಕ ಹೇಗೆ ನಿಮ್ಗೆ ಮೊನ್ನೆ ಹೊಡೆದ್ರಲ್ಲ ಅವಾಗ ಏನು ನಿಮಗೆ ಅವಮಾನ ಆಯ್ತಾ ಬೇಸರ ಆಯ್ತಾ ಏನು ಏನ್ ಹೇಳಿ ಬಯಸ್ತೀರಿ ಹಾ ಹಾ ದೂರ್ ಕೊಟ್ರಾ ಈಗ ದೂರ ಕೊಟ್ರಾ ಕಂಪ್ಲೇಂಟ್ ಕಂಪ್ಲೇಂಟ್ ಕೊಟ್ರಾ ಅವರು ಮೇಲಿಂದಾನೆ ಕಂಪ್ಲೇಂಟ್ ಕೊಟ್ಟೆ ಸರ್ ಅದರ ಮೇಲೆ ನಮಗೆ ಇಲ್ಲಿ ಕಂಪ್ಲೇಂಟ್ ಕೊಟ್ಟಾರ ಬನ್ನಿ ಅಂತ ಹೇಳಿ ಕರ್ಕೊಂಡು ಹೋದ್ರು ಅದಕ್ಕೆ ನಾವು ಸೈನ್ ಮಾಡಿದ್ವಿ ಸರ್ ಮೊದಲು ಹೇಗೆ ರಾಜಿ ಆಗಿತ್ತ ಮೊದಲು ದೂರ ಬೇಡ ಅಂತ ಹೇಳಿ ಡಿಸೈಡ್ ಮಾಡಿದ್ರ ಮೊದಲು ಅವತ್ ರಾತ್ರಿ ರಾಜಿ ಮಾಡ್ಕೊಂಡು ಬಂದಿದ್ವಿ ಸರ್ ಬೇಡ ಕೇಸ್ ಬೇಡ ಅಂತ ಹೇಳಿ ಅದ್ರ ಮೇಲೆ ಇದ್ದವ್ರೇನು ಇದು ಆಯ್ತು ಅಂತ ಹೇಳಿ ಅವ್ರ ಮತ್ತೆ ಇದು ಮಾಡಿದ್ರು ಸರ್ ಅಷ್ಟೇ ಈಗೇನು ಶಿಕ್ಷೆ ಆಗ್ಬೇಕಿರ್ತೀರ ಅಥವಾ ಬಿಟ್ಟು ಬಿಡಿ ಹೇಳ್ತೀರಾ ಏನು ಬೇಡ ಸಾರ್ ಶಿಕ್ಷೆ ಆಗೋದು ಬೇಡ ಏನಿದ್ರು ಆರಾಮಾಗಿ ಯಾರು ಪಾಡ ಯಾರು ಮಾಡ್ ಅಂತ ನಂಗೆ ಮುಂದೆ ಇಲ್ಲೇ ಕೆಲಸ ಮಾಡ್ಲಿಕ್ಕೆ ಆಸೆ ಇದೆ ಎಂತ ಕೆಲಸ ಮಾಡಕ್ ಬೇಡಲ್ಲ ನಾವು ಊರಿಗೆ ಹೋಗ್ಬಿಡ್ತೀವಿ ಯಾಕೆ ನಿಮ್ಗೆ ಇಷ್ಟು ವರ್ಷ ನೀವು ಇಲ್ಲೇ ಇದ್ರಲ್ಲ ನೀವು ಕೊರೋನಾ ಸಂದರ್ಭದಲ್ಲಿ ಎಲ್ಲಿ ಇದ್ರೆ ಇಲ್ಲಿ ಇದ್ರ ಊರಲ್ಲಿ ಇದ್ರ ಇಲ್ಲಿ ಇದ್ರೆ ನಿಮ್ಗೆ ಯಾವಾಗ ಇಲ್ಲಿ ಮೀನುಗಾರರು ನಿಮ್ಗೆ ಸಹಾಯ ಮಾಡಿದಾರಾ ಇಲ್ವ ಸಹ ಮಾಡಿದಾರಾ ಈಗ ನಾವು ಇವಂತ ಇದು ಆಗುತ್ತಲ್ಲ ಸಹ ನೀವು ನಿಮ್ಮದೆಲ್ಲ ಇದಾಗಿದಲ್ಲ ಬೇರೆ ತೊಂದರೆ ಕೊಟ್ರೆ ತೊಂದ್ರೆ ಕೊಟ್ರ ನೀವು ಕದ್ದದಕ್ಕೆ ಬೇರೆ ಏನಾದ್ರು ಟಾರ್ಚರ್ ಕೊಟ್ಟಿದ್ರಾ ಇಲ್ಲ ಅಲ್ಲಿಂದ ಅವ್ರೆಲ್ಲರೂ ಇದು ಮಾಡಿದ್ರಷ್ಟೇ ನೀವು ಹೌದಾ ಆ ಸ್ವಲ್ಪ ತೆಗ್ದಿದ್ದೀವಿ ಅಲ್ಲೆಲ್ಲ ಸಹಜ ಅದು ತೆಗಿಯೋದು ಮಾಡೋದು ಅದು ಅವತ್ತೇನೋ ಗಾಚಾರ ನಮ್ದು ನಮ್ದೇನು ಮಾಡೋಕ್ಕ